ದೇಶದಲ್ಲೇ ಅಲ್ಲ, ಪ್ರಪಂಚದಲ್ಲೇ ಒಂದು ನಾಚಿಕೆ ಬರುವಂತಹ ಒಂದು ನಾಗರಿಕ ಸಾಮಾಜಿಕ ಸಮಾಜ ತಲೆ ತಗ್ಗಿಸುವಂತಹ ಒಂದು ವಿಷಯ. ಯಾರೇ ಆಗಲಿ ಈ ಹೇಯ ಕೃತ್ಯ ಮಾಡಿರತಕ್ಕಂಥವ್ರನ್ನ ಕ್ರೂರವಾಗಿ, ಕಾನೂನಾತ್ಮಕವಾಗಿ, ಕಠಿಣವಾಗಿ ಶಿಕ್ಷಿಸಬೇಕು. ವೈದ್ಯಕೀಯ ಸಿಬ್ಬಂದಿ ಮತ್ತು ವೈದ್ಯಕೀಯೇತರ ಸಿಬ್ಬಂದಿ ಹಗಲಿರುಳು ಅನ್ನದೇ 24 ಗಂಟೆನೂ ತಮ್ಮ ಪ್ರಾಣದ ಹಂಗನ್ನು ತೊರೆದು ಕೆಲಸ ಮಾಡ್ತಾರೆ. ಅಂಥವರಿಗೆ ಎಲ್ಲ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಸರ್ಕಾರಗಳು, ಕೇಂದ್ರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಎಲ್ಲರೂ ಅವರ ಒಂದು ಸಂರಕ್ಷಣೆಯನ್ನು ಮಾಡಬೇಕು. ಸುರಕ್ಷತೆ ಇಲ್ಲದಿರ ಭಯದ ವಾತಾವರಣದಲ್ಲಿ ಯಾರೇ ವೈದ್ಯಕೀಯ ವೃತ್ತಿ ಆಗಲಿ ಅಥವಾ ವೈದ್ಯಕೀಯೇತರ ಸಿಬ್ಬಂದಿಯವರಾಗಲಿ ಕೆಲಸ ಮಾಡೋದಕ್ಕಾಗೋದಿಲ್ಲ. ಆರೋಗ್ಯವಂತ ಸಮಾಜ ಇರಬೇಕು ಅಂತಂದರೆ ಆರೋಗ್ಯ ಮತ್ತು ಸುರಕ್ಷಿತ ವೈದ್ಯಕೀಯ ಸಮಾಜ ಇರಬೇಕು. ವೈದ್ಯಕೀಯ ವೃಂದಕ್ಕೆ ತಾವು ಸುರಕ್ಷತೆಯನ್ನು ನೀಡ್ತೀರಿ ಅಂತ ತಮ್ಮಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ವೈದ್ಯಕೀಯ ಸಿಬ್ಬಂದಿಗೆ ಸುರಕ್ಷತೆ ಇಲ್ಲದೆ ಹೋದರೆ ಸಮಾಜ ಸುರಕ್ಷತೆ ಇರೋದು ಸಾಧ್ಯನೇ ಇಲ್ಲ. ಸೊ ಸಮಾಜ ಸುರಕ್ಷಿತವಾಗಿರಬೇಕು, ಆರೋಗ್ಯಕರವಾಗಿರಬೇಕು ಅಂದರೆ ವೈದ್ಯಕೀಯ ಸಿಬ್ಬಂದಿ ಮತ್ತು ವೈದ್ಯಕೀಯೇತರ ಸಿಬ್ಬಂದಿ ಯಾರು ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಾರೆ ಎಲ್ಲರಿಗೂ ತಾವು ಸುರಕ್ಷತೆಯನ್ನು, ಭಯ ವಿಮುಕ್ತ ವಾತಾವರಣವನ್ನು ತಾವು ನಿರ್ಮಿಸಬೇಕು ಅಂತ ಎಲ್ಲರಲ್ಲೂ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ.
ಸರ್, ನಿಜವಾಗ್ಲೂ ಆ ಹೆಣ್ಮಗಳಿಗೆ ಒಂದು ನ್ಯಾಯ ಸಿಗ್ಬೇಕಾದ್ರೆ ಏನೆಲ್ಲ ಆಗ್ಬೇಕಾಗಿದೆ, ಈ ನ್ಯಾಯ ಯಾವ ರೀತಿ ನ್ಯಾಯ ಸಿಗ್ಬೇಕಾಗಿದೆ?
ಇದು ನಿಷ್ಪಕ್ಷಪಾತವಾಗಿ ಯಾವ ಒಂದು ಏಜೆನ್ಸಿ ಇದನ್ನು ಪ್ರೋಬ್ ಮಾಡುತ್ತೆ ಅದನ್ನು ನಿಷ್ಪಕ್ಷಪಾತವಾಗಿ ಯಾವುದೇ ಧೋರಣೆಗಳಿಲ್ದಿರ ಇದನ್ನು ಮಾಡಿ, ಇದಂತೂ ಘೋರವಾದಂಥ, ಹೇಯವಾದಂತಹ, ಬರ್ಬರವಾದಂತಹ ಕೃತ್ಯ, ಇದನ್ನು ಖಂಡಿಸ್ತೇವೆ. ಅದು ಯಾರು ಇದರ ಮೂಲ ಕಾರಣ, ಒಬ್ಬರು ಇರ್ಬೋದು, ಇಬ್ಬರು ಇರ್ಬೋದು, ಎಷ್ಟು ಜನ ಇದ್ರೂ ಅವರು ನೇರವಾಗಿ ಅಥವಾ ಅಪ್ರತ್ಯಕ್ಷವಾಗಿ ಅವ್ರು ಯಾರದರಲ್ಲಿ ಪಾಲ್ಗೊಂಡಿರ್ತಾರೆ ಎಲ್ಲರನ್ನೂ ಈ ಕಾನೂನಿನ ಚೌಕಟ್ಟಿಗೆ ತಂದು ಸೂಕ್ಷ್ಮವಾದಂತಹ ಮತ್ತು ಕಠಿಣವಾದಂತಹ ಶಿಕ್ಷೆಯನ್ನು ನೀಡಲೇಬೇಕು. ಯಾರೊಬ್ಬರು ಈ ಥರ ಮಾಡೋದಕ್ಕೆ ಮುಂದೆ ಯೋಚನೆ ಕೂಡ ಮಾಡಬಾರ್ದು. ಆ ಮಟ್ಟಕ್ಕೆ ಇದು ಶಿಕ್ಷೆ ಇರಬೇಕು ಮತ್ತು ಎಲ್ಲ ಸಮಾಜದ ವರ್ಗದವರು ನಿರ್ಭೀತಿಯಿಂದ ಕೆಲಸ ಮಾಡೋ ರೀತಿಯಲ್ಲಿ ಒಂದು ವಾತಾವರಣ ಒಂದು ಸೃಷ್ಟಿಯಾಗಬೇಕು. ಅತ್ಯಂತ ಕಠಿಣವಾದಂಥ ಕಾನೂನಿನ ಕ್ರಮ ಅಂತ ಜರೂರಾಗಿ ಇದರಲ್ಲಿ ಕೈಗೊಳ್ಳಲೇಬೇಕಾಗ್ತದೆ.
ಸೊ ಹೊಸಕೋಟೆ ಭಾಗದಲ್ಲಿರ್ತಕ್ಕಂಥ ವೈದ್ಯರೆಲ್ಲ ಸೇರಿದ್ದೀರಾ ಅಥವಾ ಬೇರೆ ಯಾವ
ಎಲ್ಲ ಹೊಸಕೋಟೆಯಲ್ಲಿರ್ತಕ್ಕಂಥ ಎಲ್ಲ ವೈದ್ಯಕೀಯ ವೃದ್ಧಿ, ನಮ್ಮ MVJ ಆಸ್ಪತ್ರೆ ಇರ್ಬೋದು, ಎಲ್ಲ ಸಿಬ್ಬಂದಿ ಬಂದಿದ್ದಾರೆ. ಮತ್ತು ಪ್ರೈವೇಟ್ ನರ್ಸಿಂಗ್ ಹೋಮ್ಸ್ ಅವರು, ನಾಗರಾಜ್ ಸರ್ ಅವ್ರದ್ದು ಇರ್ಬೋದು, ಶ್ರೇಯಸ್ ಹಾಸ್ಪಿಟಲ್ ಇರ್ಬೋದು, ಪ್ರತಿಯೊಂದು ಹಾಸ್ಪಿಟಲ್ ಇಲ್ಲಿ ಸಿಬ್ಬಂದಿ ಬಂದಿದ್ದಾರೆ. ಇಂಥವ್ರು ಅಂಥವ್ರು ಅಂತಿಲ್ಲ, ಪ್ರತಿಯೊಬ್ಬ ವೈದ್ಯಕೀಯ ವ್ಯಕ್ತಿ ಕೂಡ ಇಲ್ಲಿ ಹೊಸಕೋಟೆ ಯಾರು ಒಂದು ಲಿಮಿಟ್ಸಲ್ಲಿದ್ದಾರೆ ಅವರೆಲ್ಲ ಇಲ್ಲಿ ಪಾಲ್ಗೊಂಡಿದ್ದಾರೆ. ಇವು ಪಾಲ್ಗೊಳ್ಳೋದು ಅಂತಂದರೆ ಎಲ್ಲರ ಮನಸ್ಸು ಇದರಲ್ಲಿ ಮಿಡಿಯುತ್ತೆ, ಎಲ್ಲರಿಗೂ ಒಂದು ಆತಂಕ ಇರುತ್ತೆ. ಈ ಥರವಾದಂಥ ಸೃಷ್ಟಿ ಜನಸಾಮಾನ್ಯರಿಗೂ ಇದರ ಒಂಥರ ತುಂಬ ಬೇಸರವಾದಂಥ ವಿಷಯ. ಈ ಥರ ನಡಿಬಾರ್ದಿತ್ತು, ನಡೆಯೋದನ್ನು ಮುಂದೆ ತಡೆಗಟ್ಟಬೇಕು. ಯಾರು ಇದಕ್ಕೆ ಕಾರಣೀಭೂತರಾಗಿರ್ತಾರೆ ಅವ್ರನ್ನ ಕಠಿಣವಾಗಿ ಶಿಕ್ಷಿಸಬೇಕು.
ಆಗಸ್ಟ್ 9ನೇ ತಾರೀಕು ರಾತ್ರಿ ಘಟನೆ ನಮ್ಮ ಭಾರತೀಯ ಹಿಸ್ಟರಿಯ ಒಂದು ಕರಾಳ ದಿನ, ಒಂದು ಕಪ್ಪು ಮಚ್ಚೆ.
ಈ ಹೇ ಕೃತ್ಯವನ್ನು ಬರೀ ಭಾರತೀಯರು ಮಾತ್ರ ನೋಡ್ತಾ ಇಲ್ಲ, ಇಡೀ ಪ್ರಪಂಚ ನೋಡ್ತಾ ಇದೆ. ನೀವು ಯಾವುದೇ ಇಂಟರ್ನ್ಯಾಷನಲ್ ನ್ಯೂಸಲ್ಲಿ ನೋಡಿ, ನೀವು ಭಾರತದ ಬಗ್ಗೆ ಒಂಥರ ಅಸಹ್ಯ ಭಾವನೆಯಿಂದ ನೋಡ್ತಾ ಇದ್ದಾರೆ. ಇಲ್ಲಿ ಇರೋರೆಲ್ಲ ನಾನು ಬರೀ ರೇಪ್ ಅಂಡ್ ಮರ್ಡರ್ಸ್ ಆ ಥರ ಕಾಣ್ತಾ ಇದೆ. ತನ್ನ ಪಾಡಕ್ಕೆ ತಾನು ಡ್ಯೂಟಿ ಮಾಡ್ತಾ ಇದ್ದ ಒಬ್ಬ ಪೋಸ್ಟ್ ಗ್ರಾಜ್ಯುಯೇಟ್ ರಾತ್ರಿ 1 ಗಂಟೆಯಲ್ಲಿ ತನ್ನ ಸಹಪಾಠಿಗಳ ಜೊತೆ ಊಟ ಮಾಡಿ ಸ್ವಲ್ಪ ಹೊತ್ತು ನಾನು ರೆಸ್ಟ್ ತಗೊಳ್ತೀನಿ, ಬೆಳಗ್ಗೆಯಿಂದ ಕೆಲಸ ಮಾಡ್ತೀನಿ, ಸ್ವಲ್ಪ ರೆಸ್ಟ್ ತಗೊಳ್ತೀನಿ ಅಂತ ಮಲ್ಕೊಂಡಿದ್ರೆ ಬೆಳಗ್ಗೆ ಎದ್ದು ನೋಡಿದಾಗ ಹೆಣವಾಗಿ ಮಲಗಿದ್ಲು. ಬರೀ ಹೆಣ ಅಲ್ಲ, ಕ್ರೂರವಾಗಿ ಅವಳನ್ನು multi people, not single person, multiple people rape ಮಾಡಿ ಮರ್ಡರ್ ಮಾಡಿ ಯಾವ ಯಾವ ಲೆವೆಲ್ಗೆ ಅಂತಂದರೆ ಅವಳ ತೊಡೆ ಮೂಳೆಯನ್ನು ತಿರುಚಿ, ನಾವು 90 ಡಿಗ್ರಿ ಆ್ಯಂಗಲ್ ಅಂತ ಹೇಳ್ತೀವಿ, ಹೀಗೆ ತಿರುಚಿ ಕ್ರೂರವಾಗಿ ಮರ್ಡರ್ ಮಾಡಿದ್ದಾರೆ. ಇವರು ಯಾರೇ ಆಗಲಿ, ಇವರ ಮನುಷ್ಯರಲ್ಲ, ಮೃಗಗಳಿಗೆನ್ನ ಹೊಲಸು ಇವರು. ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದರ ಬಗ್ಗೆ ಕಠಿಣವಾದ ಕ್ರಮ ತಗೋಬೇಕು. ಯಾರು ಕಲ್ಪಿಸಿದ್ದಾರೆ ಅವರನ್ನು ಬೇಗ ಅರೆಸ್ಟ್ ಮಾಡಿ ಅವರಿಗೆ ಕಠಿಣವಾದ ಶಿಕ್ಷೆ, ಕ್ರೂರವಾದ ಶಿಕ್ಷೆ ನೀಡಬೇಕು ಅಂತ ನಾವು ಸರ್ಕಾರಕ್ಕೆ ಮೊರೆ ಹೋಗಿದ್ದೀವಿ ಮತ್ತು ಮನವಿ ನೀಡಿದ್ದೀವಿ. Thank you.
ನಾವು ಜೂನಿಯರ್ ಡಾಕ್ಟರ್ಸ್ ಇದ್ದೀವಿ. ಆಗಿರೋ ದೊಡ್ಡ ನಮಗೂ ಕರ್ಲ್ ಕಿತ್ತು ಬರುತ್ತೆ. ಅವ್ರ ಅಪ್ಪ ಅಮ್ಮನಿಗೆ ಮಾತ್ರ ಅಲ್ಲ, ನಮ್ಗೆ ಇಲ್ಲಿಂದನೂ ತುಂಬ ದುಃಖ ಆಗುತ್ತೆ. ಅದೇ ಜಾಗದಲ್ಲಿ ನಾವಿದ್ರೆ ನಮ್ಮ ಪರಿಸ್ಥಿತಿ ಏನು ಅನ್ನೋದು ನಮಗೆ ತಲೆಗೆ ಬರುತ್ತೆ. ನಮ್ಮ ಅಪ್ಪ ಅಮ್ಮ ಏನ್ ಥರ ಅನುಭವಿಸ್ತಾರೆ, ಅವ್ರ ಅಪ್ಪ ಅಮ್ಮನಿಗೆ ಯಾರು ಗತಿ ಇವಾಗ? ಅದೇನಾಗಿದೆ ಎಲ್ರಿಗೂ ಶಿಕ್ಷೆ ಕೊಡಬೇಕು. ಕರೆಕ್ಟಾಗಿ CBI investigation ಮಾಡಬೇಕು. ತಪ್ಪು ಮಾಡಿರೋರ್ಗೆ ಶಿಕ್ಷೆ ಕೊಡಲೇಬೇಕು ಸರ್.